ಭಾರತಕ್ಕೆ ಬಂದ ಪಾಕ್ ಪ್ರಜೆಗಳ ವೀಸಾ ಅವಧಿ ಇಂದಿಗೆ ಮುಕ್ತಾಯ ಆಗ್ತಾ ಇದೆ. ಪಾಕಿಸ್ತಾನಿ ಪ್ರಜೆಗಳಿಗೆ ಭಾರತ ತೊರೆಯಲು ನೀಡಿದ್ದ ಗಡುವು ಕೂಡ ಅಂತ್ಯ ಆಗಿದೆ. ಪಾಪಿಗಳು ಭಾರತ ಬಿಟ್ಟು ತೊಲಗಲಿಕ್ಕೆ ಕೊಟ್ಟಂಥ ಅವಧಿ ಮುಕ್ತಾಯ ಆಗಿದೆ. ಅವರು ವೀಸಾ ಟೈಮಿಂಗ್ಸು ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಹೋಗ್ತಾ ಇಲ್ಲ ಅವರು ಬಿಟ್ಟು. ಏಪ್ರಿಲ್ 25ರಂದು 2 ದಿನ ಹೆಚ್ಚುವರಿ ಗಡುವು ನೀಡಿತ್ತು ಸರ್ಕಾರ. ಅಂದರೆ 2 ದಿನ ಮತ್ತೆ ಎಕ್ಸ್ಟ್ರಾ. ಇನ್ನು ಭಾರತ ಬಿಟ್ಟು ಹೋಗದವರ ಎದೆಯಲ್ಲಿ ಢವಢವ ಶುರುವಾಗಿದೆ. ಏಪ್ರಿಲ್ 23ರಂದು 14 ವರ್ಗದ ವೀಸಾಗಳನ್ನು ಕೇಂದ್ರ ಸರ್ಕಾರ ರದ್ದುಗೊಳಿಸಿತ್ತು. ಚಿಕಿತ್ಸೆಗಾಗಿ ಬಂದವರಿಗೆ ಮಾತ್ರ ಏಪ್ರಿಲ್ 29ರವರೆಗೆ ಗಡುವು ವಿಸ್ತರಣೆ ಮಾಡಿದ್ದಾರೆ. ವೈದ್ಯಕೀಯ ವೀಸಾ ಪಡೆದವರಿಗೆ ಮಾತ್ರ 2 ದಿನ ಅವ್ರಿಗೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅಂದರೆ ಏನೋ ಒಂದು ಆಪರೇಷನ್ ಬಂದಿರ್ತಾರೆ ಅಥವಾ ಏನೋ ಒಂದು ಟ್ರೀಟ್ಮೆಂಟ್ ಬಂದಿರ್ತಾರೆ, ಅಂಥವ್ರಿಗೆ ಮಾತ್ರ ಅನುಮತಿಯನ್ನು ಕೊಟ್ಟಿದ್ದಾರೆ. ಉಳಿದಂಥ ವೀಸಾಗಳು, ಈ ಸ್ಟೂಡೆಂಟು ವೀಸಾ ಅಂತ ಬಂದಿರ್ತಾರೆ, ಎಜುಕೇಷನ್ನು ಅಥವಾ ಬಿಸ್ನೆಸ್ಸು, ಏನೇನೋ ಫ್ಯಾಮಿಲಿ ಮೀಟ್ ಆಗಬೇಕು, ಹಿಂಗೇನೋ ಬೇರೆ ಬೇರೆ ಕಾರಣಗಳಿಗೋಸ್ಕರ ಬಂದಂಥವ್ರಿಗೆ ಕೂಡಲೇ ತೊಲಗಬೇಕು ಅಂಥೇಳಿ ಆದೇಶ ಬಂದಿತ್ತು. 25ನೇ ತಾರೀಕು 2 ದಿನ ಮತ್ತೆ ಎಕ್ಸ್ಟ್ರಾ ಕೊಟ್ಟರು. ಆದರೂ ಇನ್ನೂ ಪಾಕಿಸ್ತಾನವನ್ನು ತೊರಿತಾ ಇಲ್ಲ ಅವರು, ಪಾಕಿಸ್ತಾನಿಯರು ಭಾರತವನ್ನು ತೊರಿತಾ ಇಲ್ಲ. ನೋಡಿ, ನಮ್ಮ ಕರ್ನಾಟಕದಲ್ಲೇ ಸುಮಾರು 90 ಜನ ಪಾಕಿಸ್ತಾನದಲ್ಲಿದ್ದಾರಂತೆ ಕರ್ನಾಟಕದಲ್ಲಿ. ಅವ್ರನ್ನ ಯಾವಾಗ ತೊಲಗಿಸ್ತೀರಾ ಗೊತ್ತಿಲ್ಲ. ರಾಜ್ಯ ಸರ್ಕಾರಗಳು ಇಲ್ಲಿ ಸಹಕಾರವನ್ನು ಕೊಡಬೇಕಾಗತ್ತೆ. ಈಗಾಗಲೇ ಅಮಿತ್ ಶಾ ಕೂಡ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ಮನವಿ ಮಾಡಿಕೊಂಡಿದ್ದಾರೆ, ಅವ್ರನ್ನ ಹೊರದಬ್ಬಿಡಿ ಅಂಥೇಳಿ. ಈಗ ಸುಮಾರು ಒಂದು 300ರಿಂದ 400 ಜನ ಪಾಕಿಸ್ತಾನಿಯರು ವಾಘಾ ಅಟಾರಿ ಗಡಿ ಮೂಲಕ ತಮ್ಮ ದೇಶಕ್ಕೆ ಮರಳಿದ್ದಾರೆ. 14,000 ಇದ್ದಾರೆ ಪಾಕಿಸ್ತಾನಿಗಳು ಭಾರತದಲ್ಲಿ. ಇನ್ನೂ ಕ್ಲಿಯರ್ ಆಗಬೇಕಾಗಿದೆ. ಯಾವ್ಯಾವ ವೀಸಾ ರದ್ದಾಗಿದ್ದಾವೆ ಅನ್ನೋದು ಕೂಡ ನೋಡ್ತಾ ಹೋಗೋಣ ನಾವು. ವೈದ್ಯಕೀಯ ವೀಸಾ ನೋಡಿ, ಸಾರ್ಕ್ ವೀಸಾ, ವ್ಯಾಪಾರ ವೀಸಾ, ಸಂದರ್ಶಕ ವೀಸಾಗಳು ಅಂದರೆ ವಿಸಿಟರ್ಸ್ ವೀಸಾ ಅಂತ ಕರೀತಾರೆ. ಪತ್ರಕರ್ತ ವೀಸಾ ಅಂದರೆ ಜರ್ನಲಿಸ್ಟ್ಗಳಿಗೆ ಕೊಟ್ಟಂಥ ಒಂದು ವೀಸಾ ಇದು. ಜೊತೆಗೆ ಕಾನ್ಫರೆನ್ಸ್ ವೀಸಾ, ಏನಾದರೂ ಅವರ ಮೀಟಿಂಗ್ಗಳಿದ್ದರೆ, ಏನೋ ಒಂದು ಸಭೆ ಅಂತಿದ್ರೆ ಸಾರಿಗೆ ವೀಸಾ ಅಂತ ಕೊಡ್ತಾರೆ. ಇದೆಲ್ಲವೂ ಕೂಡ ರದ್ದಾಗಿದೆ. ಜೊತೆಗೆ ಸಾರ್ಕ್ ವೀಸಾ ಅದನ್ನು ಕೂಡ ರದ್ದನ್ನು ಮಾಡಿದ್ದಾರೆ. ಪರ್ವತಾರೋಹಣ ವೀಸಾ, ಅಲ್ಲೇನೋ ಟೂರಿಗೆ ಬಂದಿರ್ತಾರೆ, ಟ್ರಿಪ್ಪಿಗೆ ಬಂದಿರ್ತಾರೆ. ಚಲನಚಿತ್ರ ವೀಸಾ, ಫಿಲ್ಮು ಕಾರಣ ಕೊಟ್ಟು ಬಂದಿರ್ತಾರೆ, ಶೂಟಿಂಗ್ ಅಂತ ಬಂದಿರ್ತಾರೆ. ಆಮೇಲೆ ಸ್ಟೂಡೆಂಟ್ ವೀಸಾ, ವಿದ್ಯಾರ್ಥಿ ವೀಸಾ ಅಂತ ಕರಿತೀವಲ್ಲ ಅದು, ಅದೆಲ್ಲವೂ ಕೂಡ ರದ್ದಾಗಿದ್ದಾವೆ. ಪಿಲಿಗ್ರಿಮ್ ಮತ್ತು ಗ್ರೂಪ್ ಪಿಲಿಗ್ರಿಮ್ ವೀಸಾ ಇವೆಲ್ಲವೂ ಕೂಡ ರದ್ದಾಗಿದ್ದಾವೆ. ಆದರೂ ಕೂಡ ಈ ಪಾಪಿಗಳು ಭಾರತ ಬಿಟ್ಟು ಇನ್ನೂ ತೊಲಗಿಲ್ಲ.
ಅಲ್ಲ, ಮತ್ತೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ ಇವರು. ಹೊರ ದಬ್ಬೋಕೆ ಹೋದರೂ ಕೂಡ ಹೋಗ್ತಾ ಇಲ್ಲ. ಪಾಕಿಸ್ತಾನಿಗಳು ಮನಸ್ಥಿತಿಗಳೆಲ್ಲ ಒಂದೇ ಇರ್ತವ್ರಿ. ಹಾಗಾಗಿ ನಿರ್ಧಾರ. ಕೆಲವೊಬ್ರು ಅನ್ಕೋಬೋದು, ಅವರೇನು ತಪ್ಪು ಮಾಡಿದ್ದಾರೆ, ಅವರೇನು ಬಾಂಬ್ ಹಾಕಿದಾರಾ, ಶೂಟ್ ಮಾಡಿದಾರಾ. ಪಾಕಿಸ್ತಾನಿಗಳ ಮನಸ್ಥಿತಿಗಳು ಉಗ್ರ ಮನಸ್ಥಿತಿಗಳು ಬಹುತೇಕವಾಗಿ ನಾವು ನೋಡಿದ ಹಾಗೆ. ಬಟ್ ಇಲ್ಲಿ ನಮಗೆ ಆದಮೇಲೆ ಗೊತ್ತಾಗುತ್ತೆ. ಈಗ ಯಾರೋ ನಮ್ಮ ಮನೆಯವ್ರ ಮೇಲೆ ಗುಂಡು ಹಾರಿಸಿದ್ರೆ ನಾವು ಅವ್ರನ್ನ ಓ ನಮ್ಮ ಅಣ್ಣ ತಮ್ಮ ಬಾಯ್ ಬಾಯ್ ಅಂತ ಕರಿತಾ ಇದ್ವ ನಾವು. ಯಾರೋ ನಮ್ಮ ತಂಗಿಗೋ ನಮ್ಮ ಅಕ್ಕನಿಗೋ ಅಥವಾ ನಮ್ಮ ಕುಟುಂಬಸ್ಥರಿಗೋ ಉಗ್ರರು ಗುಂಡು ಹಾಕಿದರೆ ನಮ್ಮ ರಕ್ತ ಕುದೀತಾ ಇತ್ತಾ ಇಲ್ವಾ? ಈಗಲೇ ಭಾರತೀಯರ ಕುದೀತಾ ಇದೆ, ಇನ್ನು ಕುಟುಂಬಸ್ಥರಾಗಿ ಪಾಕಿಸ್ತಾನದ ಮೇಲೆ ನಮಗೆ ಯಾವ ರೀತಿ ರೋಷ ಬರ್ತಾ ಇತ್ತು? ಅದಕ್ಕೆ ಹೇಳೋದು ದೇಶದ ವಿಚಾರ ಇದು, ಭದ್ರತೆಯ ವಿಚಾರ ಇದು. ಈ ಹಿಂದೆ ಎಷ್ಟೋ ಜನ ಪಾಕಿಸ್ತಾನಿಗಳು ನಮ್ಮ ಭಾರತದಲ್ಲಿ ಕೆಲವೊಂದಷ್ಟು ವೀಸಾವಧಿ ಮುಗಿದ್ರೂ ಕೂಡ ಇಲ್ಲಿ ನೆಲೆಸಿ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾದಂಥವರು ಬಹಳ ಜನ ಇದ್ದಾರೆ. ಪಾಕಿಗಳು ಭಾರತ ತೊರಲೇಬೇಕಾದಂಥ ಅನಿವಾರ್ಯತೆ ಇದೆ, ಹೋಗಲೇಬೇಕು, ತೊಲಗಲೇಬೇಕು. ದೇಶ ತೊರೆದೇ ಇದ್ದಲ್ಲಿ ಜೈಲು ಪಾಲಾಗುವ ಸಾಧ್ಯತೆಗಳಿದ್ದಾವೆ. ಆಯಿತು, ಜೈಲಿಗೆ ಹಾಕ್ಬಿಡಿ ಅಷ್ಟೇ ಅವ್ರನ್ನ. ಭಾರತ ಬಿಡದಿದ್ರೆ ಅಕ್ರಮ ವಿದೇಶಿಗರು ಅಂಥೇಳಿ ಪರಿಗಣನೆ ಮಾಡ್ತಾರೆ. ಹೊಸ ವಲಸೆ ವಿದೇಶಿಯರ ಕಾಯ್ದೆಯಡಿ ಅಪರಾಧಿ ಅಂಥೇಳಿ ಶಿಕ್ಷೆ ಕೊಡ್ತಾರೆ. ಅಕ್ರಮ ವಿದೇಶಿಯರಿಗೆ 1 ರಿಂದ 5 ವರ್ಷಗಳವರೆಗೆ ಜೈಲು ಶಿಕ್ಷೆ ಇದೆ. 10 ರಿಂದ 50,000 ರೂಪಾಯಿವರೆಗೆ ದಂಡ ವಿಧಿಸಲು ಕಾನೂನಿನಲ್ಲಿ ಅವಕಾಶಗಳಿದಾವೆ. ನೋಡಿ, ಅಕ್ರಮ ವಿದೇಶಿಯರು ಅಂಥೇಳಿ ಪರಿಗಣನೆ ತೆಗೆದುಕೊಂಡಿರ್ತಾರೆ. ಅಂದರೆ ನುಸುಳುಕೋರು ಅಂತ ಹೇಳ್ತಾರಲ್ಲ, ಅಕ್ರಮವಾಗಿ ಬಂದಿದ್ದಾರೆ ಇವರು, ವೀಸಾ ಅವಧಿ ಮುಗಿದ್ರೂ ಕೂಡ ಇಲ್ಲೇ ಜಾಂಡ ಉರ್ಕೊಂಡಿದ್ದಾರೆ, ಹೊರದಬ್ಬಿದ್ರೂ ಕೂಡ ಇವ್ರು ಹೋಗ್ತಾ ಇಲ್ಲ. ಹಾಗಾಗಿ ಕಾನೂನಾತ್ಮಕವಾಗಿ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ತಾರೆ, ಜೈಲಿಗಡ್ತಾರೆ. ಅದಕ್ಕೂ ಕೆಲವೊಂದು ಸೆಕ್ಷನ್ಗಳಿದ್ದಾವೆ. ಹೊಸ ವಲಸೆ ಮತ್ತು ವಿದೇಶಿಯರ ಕಾಯ್ದೆಯಡಿ 1 ರಿಂದ 5 ವರ್ಷ ಜೈಲುವಾಸ, 10 ರಿಂದ 15 ಸಾವಿರ ದಂಡ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ನೋಡ್ತಾ ಇದ್ದೇವೆ ಉಗ್ರರ ಹೇಯ ಕೃತ್ಯದಿಂದಾಗಿ ಈ ಪಾಕಿಸ್ತಾನಿ ಮನಸ್ಥಿತಿಗಳು ಎಲ್ಲ ಬಹುತೇಕವಾಗಿ ಆಲೋಚನೆಯ ಮನಸ್ಥಿತಿಗಳು ಒಂದೇ ಇರ್ತವೆ. ನಾವೇನೋ ಅಂದ್ಕೊಳ್ಬಹುದು ಉಗ್ರರೇ ಬೇರೆ, ಪಾಕಿಸ್ತಾನಿ ಪ್ರಜೆಗಳೇ ಬೇರೆ ಅಂಥೇಳಿ. ಬಹುತೇಕ ಘಟನೆಗಳಲ್ಲಿ ಇದೆಲ್ಲವೂ ಸಾಬೀತಾಗಿದೆ. ಹಾಗಾಗಿ ಈಗ ಇಷ್ಟು ಬಲವಂತವಾಗಿ ಅವ್ರನ್ನ ಹೊರದಬ್ಬುವ ನಿರ್ಧಾರವನ್ನು ಮಾಡಿದರೂ ಕೂಡ ಯಾಕೆ ಹೋಗ್ತಾ ಇಲ್ಲ? ಅವ್ರು ಹುಡುಕುವಂತಹ ಪ್ರಯತ್ನಗಳಿನ್ನೂ ಅಷ್ಟು ಸಫಲಕಾರಿಯಾಗಿ ಆಗುತ್ತಾ ಇಲ್ವಾ ಹೇಗೆ?
ಪ್ರಭು, ಇಡೀ ದೇಶದಾದ್ಯಂತ 14,000 ಜನ ಪಾಕಿಸ್ತಾನಿ ಪ್ರಜೆಗಳು ಇದ್ದಾರೆ ಅನ್ನುವಂತಹ ಮಾಹಿತಿ ನಮಗೆಲ್ಲರಿಗೂ ಕೂಡ ಇದೆ. ಆದರೆ ಇವರೆಲ್ಲರೂ ಕೂಡ ಅಂದ್ರೆ 14,000 ಜನ ಪಾಕಿಸ್ತಾನಿ ಪ್ರಜೆಗಳೇನಿದ್ದಾರೆ, ಇವರೆಲ್ಲರೂ ಭಾರತದಲ್ಲೇ ನೆಲೆಸ್ತಾ ಇದ್ದಾರೆ, ಭಾರತದ ಮೂಲೆ ಮೂಲೆಯಲ್ಲಿದ್ದಾರೆ. ಇವರೆಲ್ಲರೂ ಕೂಡ ಕೇವಲ ವೀಸಾಗಳನ್ನು ಪಡೆದುಕೊಂಡು ಬಂದಿರುವಂತಹ ವ್ಯಕ್ತಿಗಳು ಮಾತ್ರ. ಅಂದ್ರೆ ಅನಧಿಕೃತವಾಗಿ ಭಾರತದ ಒಳಗೆ ನುಸುಳಿ ಬಂದಿರುವಂಥವ್ರು ಇನ್ನೂ ಅನೇಕರಿದ್ದಾರೆ. ಅವರೆಲ್ಲರನ್ನೂ ಕೂಡ ಐಡೆಂಟಿಫೈ ಮಾಡುವಂತಹ ಒಂದು ಚಾಲೆಂಜಿಂಗ್ ಟಾಸ್ಕ್ ಈಗ ಭಾರತ ಸರ್ಕಾರದ ಮುಂದೆ ಇದೆ. ಭಾರತ ಸರ್ಕಾರ 23ನೇ ತಾರೀಕಿನಂದು, ಅಂದ್ರೆ ಯಾವಾಗ ಈ ಒಂದು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ಆಗತ್ತೆ, 23ನೇ ತಾರೀಕಿನಂದು ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಪಾಕಿಸ್ತಾನಿ ಪ್ರಜೆಗಳು ಭಾರತಕ್ಕೆ ಬರುವಂತಹ ಸಂದರ್ಭದಲ್ಲಿ ವೀಸಾ ಪಡೆದುಕೊಳ್ತಾ ಇದ್ರು, ಅದೇ ವೀಸಾಗಳನ್ನು ರದ್ದು ಮಾಡುವಂತಹ ಕೆಲಸ ಮಾಡುತ್ತೆ. ಸರಿಸುಮಾರು 15 ರೀತಿಯ ಒಂದು ವೀಸಾಗಳನ್ನು ನೀಡಲಾಗುತ್ತೆ ಪಾಕಿಸ್ತಾನಿಯರಿಗೆ. ಅದರಲ್ಲಿ 14 ರೀತಿಯ ವೀಸಾಗಳೇನಿದ್ದಾವೆ, ಆ 14 ರೀತಿಯ ವೀಸಾಗಳನ್ನು ರದ್ದುಪಡಿಸಲಾಗಿದೆ. ಇನ್ನು ಯಾರ್ಯಾರು ವೈದ್ಯಕೀಯ ವೀಸಾ ಪಡೆದುಕೊಂಡು ಭಾರತಕ್ಕೆ ಚಿಕಿತ್ಸೆಗೆ ಅಂತ ಬಂದಿದ್ರು, ಮಾನವೀಯ ನೆಲೆಗಟ್ಟಿನಲ್ಲಿ 29ನೇ ತಾರೀಕಿನವರೆಗೆ ಅವರಿಗೆ ಗಡುವನ್ನು ವಿಸ್ತರಣೆ ಮಾಡಲಾಗಿದೆ. ಪ್ರತಿಯೊಬ್ಬ ರೋಗಿಯ ಹಿಂದೆ ಇಬ್ಬರಿಗೆ ಬರೋದಕ್ಕೆ ಅಂತ ಅವಕಾಶ ಇರುತ್ತೆ, ಅವರಿಗೂ ಕೂಡ 29ನೇ ತಾರೀಕು ಅಂತಿಮ ಗಡುವಾಗತ್ತೆ. ಮತ್ತೊಂದೆಡೆಯಲ್ಲಿ LTV ಅನ್ನುವಂತಹ ಒಂದು ವೀಸಾ ಬರುತ್ತೆ. ಇದು ಯಾರ್ಯಾರು ಪಾಕಿಸ್ತಾನದಿಂದ ಭಾರತದಲ್ಲೇ ಬಂದು ನೆಲೆಸಬೇಕು ಅಂತ, ಅಂದ್ರೆ ಹಿಂದೂಗಳು, ಅಂದ್ರೆ ಯಾರು ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರಾಗಿದ್ದಾರೆ ಅವರು ಭಾರತದಲ್ಲಿ ಬಂದು ಭಾರತದಲ್ಲೇ ಉಳಿದುಕೊಳ್ಳೋದಕ್ಕೆ ಅಂತ ಯಾರ್ಯಾರು ಇಲ್ಲಿಯ ಒಂದು ನಮ್ಮ ಭಾರತದಲ್ಲಿ ನಾಗರಿಕರಾಗೋದಕ್ಕೆ ಅಂತ ಅರ್ಜಿ ಸಲ್ಲಿಸಿದ್ದಾರೆ, ಅಂಥವರಿಗೆ ಮಾತ್ರ ಇಲ್ಲಿ ಉಳಿದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅಂದ್ರೆ LTV visa ಪಡೆದುಕೊಂಡವ್ರನ್ನ ಹೊರತುಪಡಿಸಿ ಪ್ರತಿಯೊಂದು ವೀಸಾಗಳನ್ನ ಪಡೆದುಕೊಂಡು ಎಷ್ಟೇ ಪ್ರಭಾವಿಗಳಿದೀವಿ ಅಂದ್ರೂ ಕೂಡ ಭಾರತವನ್ನ ಬಿಟ್ಟು ಅವರು ತೊಲಗಬೇಕಾಗತ್ತೆ. ಇನ್ನು ಈವರೆಗೆ ನಾವು ನೋಡಿದ್ದೆ ಆದ್ರೆ 13 ರೀತಿಯ ವೀಸಾಗಳು, ಅಂದ್ರೆ ವೈದ್ಯಕೀಯ ವೀಸಾವನ್ನು ಹೊರತುಪಡಿಸಿ 13 ರೀತಿಯ ವೀಸಾಗಳನ್ನ ಪಡೆದುಕೊಂಡು ಯಾರ್ಯಾರು ಭಾರತದೊಳಗಡೆ ಇದ್ರು ಅವರೆಲ್ಲರೂ ಕೂಡ ಇವತ್ತು ಅಂತಿಮ ಗಡುವು, ಇವತ್ತು ಸಾಯಂಕಾಲದ ಒಳಗಾಗಿ ಅವರು ಭಾರತವನ್ನ ತೊರಿಬೇಕಾಗತ್ತೆ. ಒಂದು ವೇಳೆ ಭಾರತವನ್ನ ತೊರೆಯದೇ ಇದ್ರೆ ಏನಾಗತ್ತೆ? ಈ ಪ್ರಶ್ನೆ ಎಲ್ಲರನ್ನೂ ಕೂಡ ಇವತ್ತು ಕಾಡ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಭಾರತ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಪಷ್ಟೀಕರಣಗಳನ್ನು ಕೊಟ್ಟಿಲ್ಲ. 23ನೇ ತಾರೀಕಿನಂದು ವೀಸಾಗಳನ್ನು ರದ್ದುಪಡಿಸಿದ ಮಾತ್ರ ಬಿಟ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಏನು ಕ್ರಮ ಕೈಗೊಳ್ತೀವಿ ಅನ್ನುವಂಥದ್ದನ್ನ ಈವರೆಗೂ ಕೂಡ ಸ್ಪಷ್ಟಪಡಿಸಿಲ್ಲ. ಆದ್ರೆ ನಾವು ಒಂದು ವೇಳೆ ಏನಾದ್ರೂ ಇವರನ್ನ ಅಕ್ರಮ ವಲಸಿಗರು ಅಥವಾ ಅಕ್ರಮ ಪ್ರಜೆಗಳು ಅಂತ ನಾವೇನಾದ್ರೂ ಇವರನ್ನ ನಾವಿಲ್ಲಿ ಪರಿಗಣಿಸಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ನೋಡಿ. ಅಕ್ರಮ ವಿದೇಶಿಗರು ಏನಾದ್ರೂ ಭಾರತದಲ್ಲಿ ಉಳಿದುಕೊಂಡಿದ್ದೆ ಆದ್ರೆ ಆ ಸಂದರ್ಭದಲ್ಲಿ 1 ವರ್ಷದಿಂದ 5 ವರ್ಷದವರೆಗೆ ಅವರಿಗೆ ನಾವು ಶಿಕ್ಷೆಗೆ ಒಳಪಡಿಸಬಹುದು. ಅದಕ್ಕೆ ಪ್ರಾತಿನಿಧ್ಯತೆ ಇದೆ. ಯಾಕಂದ್ರೆ ಅವರ ವೀಸಾಗಳನ್ನು ನಾವು ರದ್ದುಪಡಿಸಿದೀವಿ. ಹೀಗಾಗಿ ಆ ವೀಸಾಗಳನ್ನು ಅವರು ಹ್ಯಾಂಡ್ ಓವರ್ ಮಾಡಿ ಭಾರತವನ್ನ ತೊರೆಯಲೇಬೇಕಾಗುತ್ತೆ. ಒಂದು ವೇಳೆ ಏನಾದ್ರೂ ಉಳಿದುಕೊಂಡಿದ್ದೆ ಆದ್ರೆ ಭಾರತ ಸರ್ಕಾರ ಆದೇಶ ಕೊಟ್ಟ ಹೊರತಾಗಿಯೂ ಕೂಡ ಇವರು ಭಾರತದಲ್ಲಿ ಉಳಿದುಕೊಂಡಿದ್ದಾರೆ ಅಂತ 10,000ದಿಂದ 50,000ವರೆಗೆ ದಂಡ ಕೂಡ ವಿಧಿಸಬಹುದು. ಇದರ ಜೊತೆಗೆ ಜೈಲು ಶಿಕ್ಷೆ ಕೂಡ ಆಗತ್ತೆ. ಇನ್ನು ಜೈಲು ಶಿಕ್ಷೆ ಆದ್ರೆ ಮುಗೀತಾ? ಅದಾದ ನಂತರ ಏನು? ಅದಾದ ನಂತರ ಯಾವ ದೇಶದಿಂದ ಅಂದ್ರೆ ಪಾಕಿಸ್ತಾನದಿಂದ ಏನು ಬಂದಿದ್ದಾರೆ ಅಲ್ಲಿಗೆ ಖುದ್ದು ಭಾರತ ಸರ್ಕಾರ ಅವರನ್ನ ಹೊರಗಟ್ಟುವಂತಹ ಕೆಲಸವನ್ನ ಮಾಡತ್ತೆ. ಹಾಗಾದ್ರೆ ಪಾಕಿಸ್ತಾನಿಯರು ಯಾರ್ಯಾರಿದ್ರು ಅವರೆಲ್ಲರ ಹತ್ತಿರ ಇವತ್ತು ಅಂತಿಮ ಗಡುವು, ಏನೇ ಪರಿಸ್ಥಿತಿ ಬಂದರೂ ಕೂಡ, ಅದು ಯಾವುದೇ ಪರಿಸ್ಥಿತಿ ಎದುರಾದ್ರೂ ಕೂಡ ಇವತ್ತು ಭಾರತದ ಗಡಿಯನ್ನ ಅವರು ದಾಟಿ ಹೊರಗಡೆ ಹೋಗಲೇಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಒಂದೆಡೆ ನಾವು ಅಟ್ಟಾರಿ ಮತ್ತು ವಾಘಾ ಗಡಿ ಎರಡನ್ನೂ ಕೂಡ ನೋಡ್ತಾ ಇದ್ದೀವಿ. ಭಾರಿ ಪ್ರಮಾಣದಲ್ಲಿ ಪಾಕಿಸ್ತಾನದ ಪ್ರಜೆಗಳೇನಿದ್ದಾರೆ ಎಲ್ಲರೂ ಕೂಡ ಭಾರತದ ಗಡಿಯನ್ನ ತೊರೆದು ಅಲ್ಲಿಂದ ಪಾಕಿಸ್ತಾನಕ್ಕೆ ಹೋದ್ರೆ ಸಾಕಪ್ಪ ಅಂತ ಎಲ್ಲರೂ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಗಡಿಯಲ್ಲಿ ಯುದ್ಧದ ಸನ್ನಿವೇಶ ಇದೆ, ಯಾವುದೇ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಉಳಿದುಕೊಳ್ಳುವಂಥದ್ದು ತುಂಬಾ ಕಷ್ಟ ಸಾಧ್ಯ ಆಗತ್ತೆ. ಅದರಲ್ಲೂ ಕೂಡ ಭಾರತದ ಜನ ಕೊತ ಕೊತ ಕುದಿತಾ ಇದ್ದಾರೆ. ಒಂದು ವೇಳೆ ಪಾಕಿಸ್ತಾನಿ ಪ್ರಜೆಗಳು ಅಂತ ಏನಾದ್ರೂ ಕೈಗೆ ಸಿಕ್ಕಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಏನು ಬೇಕಾದ್ರೂ ಕೂಡ ಆಗಬಹುದು ಅಂತಹ ಒಂದು ಪರಿಸ್ಥಿತಿ ಇದೆ. ಇನ್ನು ಮತ್ತೊಂದು ಆಸ್ಪೆಕ್ಟ್ ಕೂಡ ಇದೆ. ಅಂದ್ರೆ ಇನ್ನೂ ಅನೇಕರು ಭಾರತೀಯರನ್ನ ಮದುವೆಯಾಗಿ ಭಾರತದಲ್ಲೇ ಉಳಿಯುವಂತಹ ಒಂದು ಪರಿಸ್ಥಿತಿ ಇದೆ, ಅನೇಕರಿದ್ದಾರೆ. ಅಂತಹವರ ಸಂಖ್ಯೆಯನ್ನ ನೋಡ್ತಾ ಹೋದ್ರೆ ಅವರು ಕೂಡ ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಉದಾಹರಣೆಗೆ ನಾವು ನೋಡಿದ್ದೆ ಆದ್ರೆ ಸೀಮಾ ಹೈದರ್ ಅವರು ಭಾರತದ ಯಾವುದೇ ಪರ್ಮಿಷನ್ ಪಡೆದುಕೊಳ್ಳದೆ, ಯಾವುದೇ ಒಂದು ವೀಸಾ ಪಾಸ್ಪೋರ್ಟ್ ಇಲ್ಲದೆ ಭಾರತದ ಗಡಿಯನ್ನ ದಾಟಿ ಬಂದಿದ್ರು. ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಭಾರತದಲ್ಲಿ ಈಗ ನೆಲೆ ನಿಂತಿದ್ದಾರೆ. ಮತ್ತೊಂದೆಡೆ ಅವರ ಒಂದು ಪ್ರಕರಣ ಈಗಾಗಲೇ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಮತ್ತೊಂದು ಕಡೆ ಅವರು ರಾಷ್ಟ್ರಪತಿಯವರಿಗೆ ಭಾರತದ ಪ್ರಜೆ ಆಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವರು ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅವರ ಅರ್ಜಿ ಕೂಡ ಪೆಂಡಿಂಗ್ ಇದೆ. ಈ ರೀತಿಯಾಗಿ ಸಾವಿರಾರು ಅರ್ಜಿಗಳು ಪೆಂಡಿಂಗ್ ಇದಾವೆ.
Okay,
ಅಂದ್ರೆ ಆ ಒಂದು ಪ್ರಜೆಗಳೇನಿದ್ದಾರೆ, ಆ ಒಂದು ಜನರೇನಿದ್ದಾರೆ, ಅವರ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಭಾರತ ಸರ್ಕಾರ ತನಿಖೆ ನಂತರ ಇವರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಪ್ರಭು.
thank you Santosh Rathod ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಎಷ್ಟೋ ಜನ ಮದುವೆಯಾಗಿ ಬಂದವರಿದ್ದಾರೆ. ಇಲ್ಲಿನ ಗಂಡ ಪಾಕಿಸ್ತಾನದ ಹೆಂಡತಿ, ಇಲ್ಲೇ ಮಂಗಳೂರಿನಲ್ಲೇ ಒಂದಿಬ್ಬರು ಮೂರು ಮದುವೆ ಆಗಿದ್ದಾರೆ ಪಾಕಿಸ್ತಾನಿ ಮಹಿಳೆಯರನ್ನ. ಅಂಥವ್ರ ಗತಿ ಏನೀಗ? ಗಂಡ ಹೆಂಡತಿ ಡಿವೈಡು ಆಗ್ತಾರೋ ಅಥವಾ ಗಂಡನೂ ಜಾಂಡ ಕಟ್ಕೊಂಡು ಎಲ್ಲ ಫ್ಯಾಮಿಲಿ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ತಾನೋ? ಇದರಲ್ಲೂ ಕೂಡ ಕ್ಲಾರಿಟಿಗಳು ಬರಬೇಕಾಗಿದೆ ಇನ್ನು.